ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಜೀವಜಲ ಅಂದರೆ ನೀರಿನಿಂದ ಮಾಡಬಹುದಾದಂಥ ಒಂದು ಸಣ್ಣ ಉಪಾಯದ ಬಗ್ಗೆ ತಿಳಿಯೋಣ. ಈ ಒಂದು ಉಪಾಯ ನಮ್ಮ ಆರ್ಥಿಕತೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ತಿಳಿಸ್ತಿದ್ದೀನಿ ನೋಡಿ. ಪ್ರತಿಯೊಬ್ಬ ಗೃಹಿಣಿಯು ಬೆಳಗ್ಗೆ ಎದ್ದು ಬಾಗಿಲು ತೊಳೆಯೋ ಅಭ್ಯಾಸವಿರುತ್ತೆ. ಇದು ಸಂಪ್ರದಾಯ ಕೂಡ ಹೌದು. ಆದರೆ ಸಿಟಿಗಳಲ್ಲಿ ಕೆಲವರಿಗೆ ಈ ರೀತಿಯ ಅವಕಾಶಗಳು ಇರುವುದಿಲ್ಲ. ಆದರೂ ಕಷ್ಟ ಅನ್ನೋದು ಯಾರನ್ನು ಬಿಡಲ್ಲ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಕಷ್ಟಗಳಿರುತ್ತದೆ. ಅಂತಹ ಕಷ್ಟಗಳನ್ನು ನಾವು ಹೆಣ್ಣು ಮಕ್ಕಳು ಸರಿಯಾದ ಕ್ರಮಗಳನ್ನು ಅನುಸರಿಸಿದರೆ ನಮ್ಮ ಮನೆಯ ಆರ್ಥಿಕ ಬಿಕ್ಕಟ್ಟನ್ನು ನಾವೇ ಸರಿ ಮಾಡಿಕೊಳ್ಳಬಹುದು. ಇಂತಹ ಚಿಕ್ಕ ಚಿಕ್ಕ ಉಪಾಯಗಳನ್ನು ಮಾಡೋದ್ರಿಂದ ನಮಗೆ ಇರುವಂಥ ಕಷ್ಟಗಳಲ್ಲೂ ಸ್ವಲ್ಪ ಪ್ರಮಾಣದಲ್ಲಿ ನಾವು ಕಡಿಮೆ ಮಾಡ್ಕೋಬಹುದು. ಅದು ನಾವು ಬಾಗಿಲಿಗೆ ಹಾಕುವ ನೀರಿನಿಂದ ಕೂಡ ಒಂದು ವಿಧಾನವಾಗಿದೆ. ಹಾಗಿದ್ದರೆ ಬನ್ನಿ ಅದರ ಕ್ರಮ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಇನ್ನೂ ಹೆಚ್ಚು ಮಾಹಿತಿಗಳು ನಿಮಗೆ ತಿಳಿಯುತ್ತೆ. ನಾವು ಪ್ರತಿನಿತ್ಯ ರಾತ್ರಿ ಊಟ ಮುಗಿಸಿದ ನಂತರ ಅಡುಗೆ ಮನೆಯಲ್ಲಿ ಸಂಪೂರ್ಣ ಸ್ವಚ್ಛಗೊಳಿಸಬೇಕು. ನಂತರ ಅಡುಗೆ ಮನೆ ಕೆಲಸ ಎಲ್ಲ ಮುಗಿದ ಮೇಲೆ ಒಂದು ಚೊಂಬು ನೀರನ್ನು ಅಡಿಗೆ ಮನೆಯಲ್ಲಿ ರಾತ್ರಿ ಪೂರ್ತಿ ಇಡಬೇಕು. ನಂತರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ನಿಮ್ಮ ಮನೆ ದೇವರನ್ನು ನೆನೆದು, ಇಷ್ಟ ದೇವರನ್ನು ನೆನೆದು ಬಂದು ಆ ಚೊಂಬಿನಲ್ಲಿರುವ ನೀರನ್ನು ನಮಸ್ಕರಿಸಬೇಕು. ನಂತರ ಬಾಗಿಲು ತೆರೆದು ಸೂರ್ಯೋದಯಿಸುವ ಕಡೆ ಮುಖ ಮಾಡಿ ಶ್ರೀ ಲಕ್ಷ್ಮೀನಾರಾಯಣರನ್ನು ನೆನೆಯುತ್ತಾ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು, ನನಗೆ ಇಂತಹ ಕಷ್ಟಗಳು ಇದೆ, ಬೇಗ ತೀರಿಸು ಎಂದು ಹೇಳಿಕೊಳ್ಳಬೇಕು. ನಂತರ ಚೊಂಬಿನಲ್ಲಿರುವ ನೀರನ್ನು ಹೊಸ್ತಿಲ್ ಹೊಸ್ತಿಲು ಮನೆಯ ಮುಂದೆ ಹರಡಬೇಕು. ಅಂದರೆ ಹೊಸ್ತಿಲ ಮೇಲೂ ಹಾಕಬೇಕು, ಅದೇ ಥರ ಮನೆ ಅಂಗಳದಲ್ಲೂ ಹಾಕಬೇಕು. ನಂತರ ನೀವು ಬಂದು ಮಲಗಬಹುದು ಅಥವಾ ಬಾಗಿಲನ್ನು ತೊಳೆದು ನಿಮ್ಮ ಪ್ರತಿನಿತ್ಯದ ಕೆಲಸ ಮಾಡಬಹುದು. ಈ ಉಪಾಯ ಮಾಡಿದರೆ ಸೂರ್ಯೋದಯದ ಮೊದಲೇ ಬಾಗಿಲು ತೊಳೆಯಬೇಕಂತ ಏನಿಲ್ಲ. ಒಂದು ಚೊಂಬು ನೀರು ಹಾಕಿ ನಂತರ ನೀವು ಅನುಕೂಲವಾದಾಗ ನಿಮ್ಮ ಬಾಗಿಲೆಲ್ಲ ತೊಳಿಬಹುದು. ಸ್ಟೀಲ್ ಅಥವಾ ತಾಮ್ರ ಹಿತ್ತಾಳೆ ಚೊಂಬುಗಳನ್ನು ಬಳಸಬಹುದು. ಇದಕ್ಕೆ ಇಂಥದ್ದೇ ಚೊಂಬು ಬಳಸಬೇಕು ಅಂತ ಏನಿಲ್ಲ. ಹಾಗೆ ಸಿಟಿಯಲ್ಲಿ ಇರುವವರು ನಿಮಗೆ ಅನುಕೂಲ ಇಲ್ಲದಿದ್ದಾಗ ಹೊಸ್ತಿಲು ಮಾತ್ರ ತೊಳೆದ್ರೆ ಸಾಕು. ಹೊಸ್ತಿಲಿಗೆ ಮಾತ್ರ ಈ ನೀರನ್ನ ಉಪಯೋಗಿಸಿ. ಕ್ರಮ ಮಾತ್ರ ನಾನು ಹೇಳಿದಾಗೆ ಮಾಡಿ. ನೀವು ಈ ಕ್ರಮನ ಅನುಸರಿಸ್ಕೊಂಡು ಬಂದರೆ ನಿಮಗೆ ತಿಳಿಯದಾಗೆ ನಿಮ್ಮ ಕಷ್ಟಗಳೆಲ್ಲ ಬೇಗ ಮುಗೀತದೆ.
ಹಾಗೆ ಇನ್ನು ಎರಡನೇ ಕ್ರಮ ಕೂಡ ನೋಡೋಣ ಬನ್ನಿ. ನಾವು ಪ್ರತಿನಿತ್ಯ ದೇವರಿಗೆ ದೀಪ ಹಚ್ಚುತ್ತೇವೆ. ಬೆಳಗ್ಗೆ ಸಾಧ್ಯವಾಗದಿದ್ದರೆ ಸಂಜೆಯಾದರೂ ದೀಪ ದೇವರಿಗೆ ಹಚ್ಚಲೇಬೇಕು. ಬರೀ ದೀಪ ಹಚ್ಚಿದರೆ ಸಾಲದು, ದೇವರ ಮನೆಯಲ್ಲಿ ಪ್ರತಿನಿತ್ಯ ನೀರು ಇಡಲೇಬೇಕು. ಹಾಗೆ ನಾನು ಇಲ್ಲಿ ಅಕ್ಕಿ ಹಿಟ್ಟಿನಿಂದ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ ಹೂವು ಇಟ್ಟಿದ್ದೀನಿ. ಇದು ಶಕ್ತಿಯುತವಾದ ರಂಗೋಲಿ. ಪ್ರತಿ ವಾರವೂ ನಾವು ಒಂದೊಂದು ಥರ ರಂಗೋಲಿ ಹಾಕ್ಕೋಬೋದು. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ನಾವು ನೀರು ಯಾವ ಕಾರಣಕ್ಕೋಸ್ಕರ ದೇವ್ರ ಮನೇಲಿ ಇಡಬೇಕು ಅಂತ ತಿಳಿಸ್ತಾ ಇದ್ದೀನಿ ಬನ್ನಿ. ಹಾಗೆ ಪೂಜಾ ಕೋಣೆಯಲ್ಲಿ ಒಂದು ಹಿತ್ತಾಳೆ ಅಥವಾ ತಾಮ್ರದ ಚೊಂಬು ಅಥವಾ ಪಂಚಪಾತ್ರೆಯಲ್ಲಿ ಪ್ರತಿನಿತ್ಯ ನೀರಿಡಲೇಬೇಕು. ಕೆಲವರು ನೈವೇದ್ಯಗಳನ್ನು ಇಡುತ್ತಾರೆ, ಅಂಥವರು ಕೂಡ ನೀರು ಇಡಲೇಬೇಕು. ಕೆಲವರಿಗೆ ಕೆಲಸದ ಕಾರಣ ಸಮಯದ ಅಭಾವದಿಂದ ನೈವೇದ್ಯ ಮಾಡಲು ಸಾಧ್ಯವಾಗದ ಪಕ್ಷದಲ್ಲಿ ಒಂದು ಪಂಚಪಾತ್ರೆ ಅಥವಾ ಚೊಂಬಿನಲ್ಲಿ ನೀರು ಇಡಿ. ನಾವು ದೇವರ ಮುಂದೆ ದೀಪ ಹಚ್ಚುವ ಮೊದಲು ಒಂದು ಚೊಂಬಿನಲ್ಲಿ ನೀರು ಇಡಲೇಬೇಕು. ಚೊಂಬು ಇಲ್ಲಾದರೂ ಪರವಾಗಿಲ್ಲ, ಪಂಚಪಾತ್ರೆಯಲ್ಲಾದರೂ ಇಡಿ. ಯಾವುದೇ ಕಾರಣಕ್ಕೂ ಸ್ಟೀಲಲ್ಲಿ ಮಾತ್ರ, ಸ್ಟೀಲ್ ಚೊಂಬಾಗಲಿ ಸ್ಟೀಲ್ ಗ್ಲಾಸ್ ಆಗಲಿ ಅದರಲ್ಲಿ ನೀರು ಇಡಬೇಡಿ. ಹಾಗಿದ್ದರೆ ಮಾರನೇ ದಿನ ನೀರು ಮತ್ತೆ ಇಡಬೇಕು ಅಂತ ಹೇಳಿದ್ರೆ ಹೌದು, ಪ್ರತಿನಿತ್ಯನೂ ಇಡಬೇಕಾಗುತ್ತೆ. ಈ ನೀರನ್ನ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ನೈವೇದ್ಯಕ್ಕಿಟ್ಟ ನೀರನ್ನು ತುಳಸಿ ಗಿಡಕ್ಕೆ ಮಾತ್ರ ಸಮರ್ಪಿಸಬಾರ್ದು. ಇದರಿಂದ ನಿಮಗೆ ಪುಣ್ಯಕ್ಕಿಂತ ದೋಷನೇ ಬರುತ್ತೆ. ಕಾರಣ, ನೈವೇದ್ಯಕ್ಕಿಟ್ಟ ಜಲ ದೇವರು ಸ್ವೀಕಾರ ಮಾಡಿರ್ತಾರೆ. ಈ ನೀರನ್ನು ನಾವು ತೀರ್ಥದ ರೂಪದಲ್ಲಿ ನಾವೇ ಸೇವಿಸಬೇಕು ವಿನಃ ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ಸಮರ್ಪಣೆ ಮಾಡಬಾರ್ದು. ಹಾಗೆ ಈ ನೀರನ್ನು ಮನೆಯೆಲ್ಲ ಮೂಲೆ ಮೂಲೆಗೂ ಕೂಡ ಪ್ರೋಕ್ಷಣೆ ಮಾಡಬೇಕು. ಇದರಿಂದ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಕಡಿಮೆಯಾಗುತ್ತೆ, ನಿಮಗೆ ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಆಗ್ಕೊಂಡು ಹೋಗುತ್ತೆ. ಜೊತೆಗೆ ದೇವರ ಕೃಪೆ ಕೂಡ ನಿಮ್ಮ ಮೇಲಿರುತ್ತೆ. ನಿಮ್ಮ ಆರ್ಥಿಕ ಸಮಸ್ಯೆ ಕೂಡ ದೂರವಾಗಲು ಇದು ಸಹಾಯ ಮಾಡುತ್ತೆ. ಹಾಗೆ ಮನೆಯಲ್ಲಿ ಯಾವಾಗಲೂ ನೀರು ತುಂಬಿದ ಬಿಂದಿಗೆಯನ್ನು ಅವಶ್ಯಕವಾಗಿ ಇಟ್ಟಿರಲೇಬೇಕಾಗುತ್ತೆ. ಇಲ್ಲದಿದ್ದರೆ ಆ ಮನೆಯಲ್ಲಿ ಲಕ್ಷ್ಮಿಯ ಕಟಾಕ್ಷ ಇರುವುದಿಲ್ಲ. ಹೀಗೆ ಆರು ತಿಂಗಳ ಕಾಲ ಒಂದು ಚೊಂಬು ನೀರನ್ನು ಬಾಗಿಲಿಗೆ ಹಾಕುತ್ತಾ ಬಂದರೆ ನಿಮ್ಮ ಸಮಸ್ಯೆಗಳು ಆದಷ್ಟು ಬೇಗ ದೂರ ಆಗುತ್ತೆ. ಹಾಗೆ ಪ್ರತಿನಿತ್ಯ ದೇವರ ಪೂಜೆಗೆ ನೀವು ಒಂದು ಚೊಂಬು ನೀರು ಇಡುವುದರಿಂದ ದೇವರಿಗೂ ನೀವು ನೈವೇದ್ಯ ಅರ್ಪಿಸಿದಾಗ ಆಗುತ್ತೆ. ಅದೇ ನೀರನ್ನ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ನಮ್ಮಲ್ಲಿರುವಂಥ ನೆಗೆಟಿವಿಟಿನ ನಾವೇ ಕಡಿಮೆ ಮಾಡ್ಕೊಳ್ಬೋದು. ಇಂತಹ ಚಿಕ್ಕ ಚಿಕ್ಕ ಪ್ರಯತ್ನಗಳನ್ನು ಪ್ರತಿಯೊಬ್ಬರೂ ಮಾಡಲೇಬೇಕು, ಮಾಡಬಹುದು. ಇದಕ್ಕೆ ನೀವು ಯಾವುದೇ ರೀತಿಯ ಹಣ ವೆಚ್ಚ ಮಾಡುವಂತಿಲ್ಲ. ನೀವು ಮನೇಲಿರೋ ನೀರನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೋದು ಅಂತ ನಾನು ಇದರಲ್ಲಿ ತಿಳಿಸಿದ್ದೀನಿ. ಹಾಗೆ ದೇವರಿಗಿಡ ನೀರನ್ನ ನೀವು ಮೈಲಿಗೆ ಮಾಡಿರಬಾರ್ದು. ಅಂದರೆ ನಾವು ಉಪಯೋಗಿಸದಿರೋಂಥ ನೀರು, ನಾವು ಕುಡಿಯೋಕ್ಕೆ ಹಾಗೂ ಅಡುಗೆಗೆ ಏನು ತಗೊಂಡಿರ್ತೀವಿ ಆ ನೀರನ್ನ ಇಡೋಕ್ಕೆ ಹೋಗಬೇಡಿ. ಎಲ್ಲರ ಮನೇಲೂ ತುಂಬಿದ ಬಿಂದಿಗೆ ನೀರಂತೂ ಇದ್ದೇ ಇರುತ್ತೆ. ಅದರಿಂದನೇ ನೀವು ನೀರು ಹಿಡ್ದುಬಿಟ್ಟು ದೇವ್ರ ಮುಂದೆ ಇಡ್ಬೋದು. ಆಮೇಲೆ ಸಿಂಕಲ್ಲೆಲ್ಲ ನೀರು ಹಿಡ್ದು ಇಡಬೇಡಿ. ಕಳಶಕ್ಕಾಗಲಿ ದಿನನಿತ್ಯ ದೇವರ ನೈವೇದ್ಯಕ್ಕಾಗಲಿ ನಾವು ತುಂಬಿದ ಬಿಂದಿಗೆ ನೀರನ್ನೇ ಉಪಯೋಗಿಸ್ಕೋಬೇಕು. ಇನ್ನು ಬಾಗಿಲಾಗ ಹಾಕೋ ನೀರನ್ನ ಕೂಡ ತುಂಬಿದ ಬಿಂದಿಗೆ ನೀರನ್ನೇ ಉಪಯೋಗಿಸಿ. ಇದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆಯಲ್ಲೇ ಸಿಗುವಂತಹ ನೀರಿನಿಂದ ನಾವು ನಮ್ಮ ಕಷ್ಟಗಳನ್ನು ಹೇಗೆಲ್ಲ ಪರಿಹಾರ ಮಾಡ್ಕೋಬೋದು ಹಾಗೂ ನಾವು ಯಾವ ರೀತಿ ಉಪಾಯ ಮಾಡಿದ್ರೆ ನಮ್ಮ ಕಷ್ಟಗಳು ಬೇಗ ನಿವಾರಣೆ ಆಗುತ್ತೆ ಅಂತ ನಾನು ಇದರಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಇನ್ನೂ ಕೆಲವು ಉಪಾಯಗಳಿವೆ. ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಶ್ರೀ ರೇಣುಕಾ ಕ್ರಿಯೇಷನ್ಸ್ ಚಾನಲ್ನ, ಅಂದರೆ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಂತಹ ಹೆಚ್ಚು ಹೆಚ್ಚು ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.